Shri Vishnu ವಿಶ್ವಾದಿ ಮೂಲ ಮಾಯಾಲೋಲ ದೇವ ಸರ್ವೇಶ ಪರಬ್ರಹ್ಮನೆಂದು ಜನಂ ಆವುದನು ಕಾಣದಡ ಮಳ್ತಿಯಿಂ ನಂಬಿಹುದೋ ಆ ವಿಚಿತ್ರಕ್ಕೆ ನಮಿಸೋ ಮಂಕುತಿಮ್ಮ. ಭಾವಾರ್ಥ ಹೀಗಿದೆ. ವಿಶ್ವಕ್ಕೆ ಮೂಲವಾದ ಶ್ರೀ ವಿಷ್ಣು ಮಾಯಾಲೋಲ ದೇವರು ಪರಬ್ರಹ್ಮ ಸರ್ವಕ್ಕೂ ಒಡೆಯನಾದ ಪರಮಪುರುಷ, ಹೀಗೆ ಹತ್ತು ಹಲವಾರು ಹೆಸರುಗಳಿಂದ ಯಾವುದನ್ನು ಜನರು ಕಾಣದಿದ್ದರೂ ಪ್ರೀತಿ ಮತ್ತು ಭಕ್ತಿಯಿಂದ ನಂಬಿರುವರೋ ಆ ವಿಚಿತ್ರಕ್ಕೆ ನಮಿಸು ಎಂದು ಹೇಳುತ್ತಾರೆ ಶ್ರೀ ಗುಂಡಪ್ಪನವರು. ಅಂದರೆ ಇಲ್ಲಿ ವಿಷ್ಣು ಮಾಯಾಲೋಲ ದೇವರು ಅಂತ ನಾವೇನು ಕರಿತೀವಿ, ಆತ ನಮಗೆ ಕಾಣದಿದ್ದರೂ ಕೂಡ ಜನರು ಆ ವಿಷ್ಣುವನ್ನು, ದೇವರನ್ನು ಪ್ರೀತಿ ಮತ್ತು ಭಕ್ತಿಯಿಂದ ತುಂಬಾ ನಂಬಿದ್ದಾರೆ. ಹಾಗಾಗಿ ಆ ದೇವರು ಕಾಣದಿದ್ದರೂ ಕೂಡ ಆ ಕಾಣದಿರುವಂಥ ದೇವರಿಗೆ ಭಕ್ತಿ ಮತ್ತು ಪ್ರೀತಿಯನ್ನು ತೋರಿಸುವಂಥ ಒಂದು ವಿಚಿತ್ರಕ್ಕೆ ನಮಿಸು ಎಂದು ಇಲ್ಲಿ ಶ್ರೀ ಗುಂಡಪ್ಪನವರು ಹೇಳುತ್ತಾರೆ. In English, salute to that strangeness that people believe heavily in even without seeing. They all describe it differently. Sri Vishnu, beginning of everything, including this world, weaver of this web of magic, omnipotent God and the creator Mankutimma.